ವೀಕ್ಷಕರೇ ನಮಸ್ಕಾರ, LOK DIARIES ಚಾನಲ್ಗೆ ಸ್ವಾಗತ. ಕನಸಿನಲ್ಲಿ ಗರುಡ ಕಂಡರೆ ಅರ್ಥವೇನು? ಇದನ್ನು ಧಾರ್ಮಿಕ, ಸಾಮಾಜಿಕ ಹಾಗೂ ವೈಜ್ಞಾನಿಕ ದೃಷ್ಟಿಕೋನದಿಂದ ನಾವು ವಿಭಜಿಸಿ ಅರ್ಥ ಮಾಡಿಕೊಳ್ಳಬಹುದು. ಗರುಡನು ಹಿಂದೂ ಧರ್ಮದಲ್ಲಿ ವಿಷ್ಣುದೇವರ ವಾಹನವಾಗಿ ಪರಿಗಣಿಸಲ್ಪಟ್ಟಿರುವ ಪವಿತ್ರ ಶಕ್ತಿಶಾಲಿ ಪಕ್ಷಿಯಾಗಿದೆ. ಕನಸಿನಲ್ಲಿ ಗರುಡ ಕಾಣುವುದು ಬಹಳ ಮಹತ್ವಪೂರ್ಣ ಹಾಗೂ ದೈವಿಕ ಸೂಚನೆಯಾಗಿ ನೋಡಲಾಗುತ್ತದೆ. ಕನಸಿನಲ್ಲಿ ಗರುಡ ಕಾಣುವುದು ಎಂದರೇನು? ಗರುಡ ಎನ್ನುವುದು ಭಾರತೀಯ ಪೌರಾಣಿಕ ಚರಿತ್ರೆಯಲ್ಲಿ ಅತ್ಯಂತ ಶಕ್ತಿಶಾಲಿ ಹಾಗೂ ಪವಿತ್ರ ಹಕ್ಕಿಯಾಗಿದೆ. ವಿಷ್ಣು ದೇವರ ವಾಹನವಾಗಿರುವ ಈ ಹಕ್ಕಿ ಶತ್ರುನಾಶಕ, ರಕ್ಷಕ ಹಾಗೂ ಧರ್ಮದ ಸೇನಾನಿ ಎಂಬ ಸ್ಥಿತಿಯಲ್ಲಿದೆ. ಕನಸಿನಲ್ಲಿ ಗರುಡ ಕಾಣುವುದು ಒಂದು ಗಂಭೀರವಾದ ಸಂಕೇತ. ಇದು ತಾತ್ಕಾಲಿಕ ಕನಸು ಅಲ್ಲ. ಕೆಲವೊಮ್ಮೆ ಈ ಕನಸು ವ್ಯಕ್ತಿಯ ಆಂತರಿಕ ಸ್ಥಿತಿಯನ್ನು, ಆತ್ಮತಾತ್ವಿಕ ಬೆಳವಣಿಗೆಯನ್ನು ತೋರಿಸುತ್ತದೆ. ಅಥವಾ ಚೇತನದಿಂದ ಬರುತ್ತಿರುವ ದೈವಿಕ ಸಂದೇಶ. ಗರುಡವು ವಿಷವನ್ನು ಸೋಲಿಸುತ್ತಾನೆ. ಈ ಕಾರಣದಿಂದಾಗಿ ಕನಸಿನಲ್ಲಿ ಗರುಡ ಕಾಣುವುದು ನಿಮ್ಮ ಜೀವನದಲ್ಲಿ ಇರುವ ಆತ್ಮಹಾನಿಕಾರಕ ಸಂಬಂಧಗಳು ಅಥವಾ ಚಿಂತೆಗಳಿಂದ ಮುಕ್ತವಾಗುವ ಕಾಲ ಬಂದಿದೆ ಎಂದು ಸೂಚನೆಯಾಗಿದೆ. ಇದು ಒಳಗಿನ ಧೈರ್ಯ, ನಾಯಕತ್ವ, ಉನ್ನತ ಗುರಿಯೆಡೆಗೆ ಚಲನೆಯ ಸಂಕೇತ. ಈ ಕನಸು ನಿಮ್ಮ ಇನ್ನರ್ ಪೊಟೆನ್ಷಿಯಲ್ನ ಬೆಳವಣಿಗೆಯನ್ನು ಸೂಚಿಸುತ್ತದೆ. ಬಹುಶಃ ನೀವು ಇದುವರೆಗೆ ಗುರುತಿಸದ ಶಕ್ತಿ ಈಗ ಹೊರಹೊಮ್ಮುತ್ತಿದೆ. ಸಮಾಜದಲ್ಲಿ ನಿಮ್ಮ ಪಾತ್ರ ಬದಲಾಗುತ್ತಿದೆ. ಗರುಡ ನೋಡುವ ಕನಸು ಕೆಲವೊಮ್ಮೆ ಸಮಾಜದಲ್ಲಿ ನಿಮಗೆ ಜವಾಬ್ದಾರಿ ಅಥವಾ ಪ್ರಭಾವ ಹೆಚ್ಚಾಗಲಿದೆ ಎಂಬ ಸೂಚನೆಯಾಗಿದೆ. ನೀವು ಇತರರಿಗೆ ಮಾರ್ಗದರ್ಶಕ ಅಥವಾ ರಕ್ಷಕನಾಗಿ ಬದಲಾಗಬಹುದು. ಇದು ಒಂದು ಪ್ರಭಾವಿ ವ್ಯಕ್ತಿತ್ವಕ್ಕೆ ಹೋಗುವ ಮಾರ್ಗಸೂಚಿ ಇರಬಹುದು. ಮನಸ್ಸಿನ ಒಳಗಿನ ಪರಿಸ್ಥಿತಿ ವೈಜ್ಞಾನಿಕ ದೃಷ್ಟಿಕೋನದಲ್ಲಿ ಈ ಕನಸು ಇತ್ತೀಚೆಗೆ ನೋಡಿದ ಚಿತ್ರ, ದೇವರ ಪೂಜೆ, ಧಾರ್ಮಿಕ ಕಥೆಗಳ ಪರಿಣಾಮವೂ ಆಗಬಹುದು. ಮೆದುಳಿನ ಅವಚೇತನ ಭಾಗ ಅಂದರೆ ಸಬ್ ಕಾನ್ಷಿಯಸ್ ಮೈಂಡ್ ನೀವು ತಿಳಿಯದ ರೀತಿಯಲ್ಲಿ ಇಂತಹ ಚಿತ್ರಗಳನ್ನು ಕನಸಿನಲ್ಲಿ ಇದು ತರುವ ಸಾಮರ್ಥ್ಯವನ್ನು ಹೊಂದಿರುತ್ತದೆ. ನಿಮ್ಮ ದಿನಚರಿಯಲ್ಲಿ ಉಂಟಾಗುವ ಒತ್ತಡ ಅಥವಾ ಆತಂಕಗಳನ್ನು ಗರುಡ ಎಂಬ ಶಕ್ತಿಯ ಚಿಹ್ನೆಯ ಮೂಲಕ ಮೆದುಳು ವಿಸರ್ಜಿಸಲು ಪ್ರಯತ್ನಿಸುತ್ತದೆ. ಕನಸಿನಲ್ಲಿ ಗರುಡ ಕಾಣುವುದು ಶಕ್ತಿ, ರಕ್ಷಣೆ, ಜವಾಬ್ದಾರಿ, ಪ್ರಭಾವ, ಆಂತರಿಕ ಉನ್ನತಿ. ಇದು ಒಂದು ದೈವಿಕ ಮತ್ತು ಆಳವಾದ ಪ್ರಕ್ರಿಯೆ. ಅದು ನಿಮ್ಮ ಮನಸ್ಸು, ಆತ್ಮ ಮತ್ತು ಸಮಾಜದಲ್ಲಿ ನೀವು ಅನುಭವಿಸುತ್ತಿರುವ ಬದಲಾವಣೆಗಳ ಪ್ರತಿಬಿಂಬವಾಗಿದೆ. ಆಧ್ಯಾತ್ಮಿಕ ಅರ್ಥ, ದೈವಿಕ ರಕ್ಷಣೆ. ಗರುಡನು ಕನಸಿನಲ್ಲಿ ಕಾಣುವುದು ದೇವರ ಆಶೀರ್ವಾದ ಹಾಗೂ ರಕ್ಷಣೆ ದೊರೆಯುವ ಸೂಚನೆಯಾಗಿದೆ. ವಿಷದಿಂದ ಮುಕ್ತಿಯ ಸಂಕೇತ. ಗರುಡನು ನಾಗಶತ್ರುವಾಗಿರುವುದರಿಂದ ಈ ಕನಸು ನಿಮ್ಮ ಜೀವನದಲ್ಲಿರುವ ವಿಷಕಾರಿ ಸಂಬಂಧಗಳು ಅಥವಾ ಸಮಸ್ಯೆಗಳಿಂದ ಮುಕ್ತಿಯಾಗಲಿರುವ ಸೂಚನೆಯಾಗಿದೆ. ಆಧ್ಯಾತ್ಮಿಕ ಉತ್ತೇಜನೆ, ಧರ್ಮ, ಭಕ್ತಿ ಮತ್ತು ಆತ್ಮಶುದ್ಧಿ ಇದರ ಕಡೆ ನಿಮ್ಮನ್ನು ಕರೆದೊಯ್ಯುವ ಸಂಕೇತವಾಗಿದೆ.
ಮಾನಸಿಕ ಅರ್ಥ. ಮನೋವೈಜ್ಞಾನಿಕ ದೃಷ್ಟಿಕೋನದಲ್ಲಿ ಗರುಡವು ಶಕ್ತಿಯ, ಸ್ಥೈರ್ಯದ ಹಾಗೂ ನಿರ್ಭೀತೆಯ ಪ್ರತೀಕ. ನಿಮ್ಮೊಳಗಿನ ಸಾಮರ್ಥ್ಯವನ್ನು ನೀವು ತಡಕುತ್ತಿದ್ದೀರಿ ಅಥವಾ ತೋರಿಸಲು ಸಿದ್ಧರಾಗಿದ್ದೀರಿ. ಇದೊಂದು ಮೈಂಡ್ ಅವೇಕಿಂಗ್ ಅಥವಾ ಇನ್ನರ್ ಸ್ಟ್ರೆಂತ್ ಆಕ್ಟಿವೇಟ್ ಆಗುತ್ತಿರುವ ಸೂಚನೆ ಇರಬಹುದು. ವೈಜ್ಞಾನಿಕ ಅಥವಾ ಮನೋವೈಜ್ಞಾನಿಕ ಅರ್ಥ. ನೀವು ಇತ್ತೀಚೆಗೆ ಗರುಡ ಪೌರಾಣಿಕ ಕಥೆಗಳು ಅಥವಾ ವಿಷ್ಣು ಸಂಬಂಧಿತ ವಿಷಯಗಳನ್ನು ನೋಡಿದ್ದರೆ ಅಂಥ ಮನಸ್ಸಿನಲ್ಲಿ ಉಳಿದ ಚಿತ್ರಗಳು ಕನಸಾಗಿ ಬರುವ ಸಾಧ್ಯತೆ ಇದೆ. ನಿಮ್ಮೊಳಗಿನ ಗುರಿ ಸಾಧನೆಗೆ ತೀವ್ರ ಆತುರವಿದ್ದರೆ ಅಥವಾ ದೈವಿಕ ಶಕ್ತಿ ಬೇಕೆಂದು ಬೇಡಿಕೆಯಾಗಿದ್ದರೆ ಈ ಕನಸು ಬರಬಹುದು. ಕನಸಿನಲ್ಲಿ ಗರುಡ ಕಂಡರೆ ಅದು ಒಂದು ಪವಿತ್ರ, ರಕ್ಷಣಾತ್ಮಕ ಮತ್ತು ಶಕ್ತಿದಾಯಕ ಸೂಚನೆ. ಇದು ನಿಮ್ಮ ಜೀವನದಲ್ಲಿ ಒಳ್ಳೆಯ ಬದಲಾವಣೆಗಳು ಬರಲಿವೆ ಎಂಬ ದೈವಿಕ ಚಿಹ್ನೆಯಾಗಿರಬಹುದು. ಧಾರ್ಮಿಕ ದೃಷ್ಟಿಕೋನದಲ್ಲಿ ಗರುಡನು ಯಾರು? ವಿಷ್ಣುವಿನ ವಾಹನ, ವೈಕುಂಠದ ದ್ವಾರಪಾಲಕ. ಹಿಂದೂ ಧರ್ಮದಲ್ಲಿ ಗರುಡನನ್ನು ಶುದ್ಧತೆ, ಭಕ್ತಿ, ರಕ್ಷಣೆ ಎಂದೇ ಕರೆಯುತ್ತಾರೆ. ಗರುಡ ಮನೆಯ ಮೇಲೆ ಹಾರುವುದು ಅಥವಾ ಕುಳಿತುಕೊಳ್ಳುವುದು ಭಕ್ತಿಗೆ ಸಿಗುವ ತಕ್ಷಣ ವಿಷ್ಣು ಕೃಪೆ ಸಿಗುವ ಸೂಚನೆಯಾಗಿದೆ. ಮನೆಗೆ ದುಷ್ಟ ಭಾವಗಳು ದೂರವಾಗುವ ಕಾಲ ಶುರುವಾಗಿದೆ. ವಿಷ್ಣು ಭಕ್ತರು ಗರುಡನನ್ನು ಶುದ್ಧತೆ, ಭಕ್ತಿಯ ಸಂಕೇತವಾಗಿ ಪೂಜಿಸುತ್ತಾರೆ. ಶಾಸ್ತ್ರದ ಪ್ರಕಾರ ಗರುಡನ ದರ್ಶನವು ಅತಿ ಶುಭದಾಯಕವಾಗಿದೆ. ಮನೆಯ ಬಳಿ ಗರುಡ ಪ್ರತ್ಯಕ್ಷವಾದರೆ ಅದು ವಿಷ್ಣು ಕೃಪೆ ದೊರಕುತ್ತದೆ ಎಂಬ ನಂಬಿಕೆಯಾಗಿದೆ. ಶುಭ ಚಿಹ್ನೆ. ಗರುಡ ಕಾಣುವುದು ಕಷ್ಟಗಳ ನಿವಾರಣೆಯ ಸಂಕೇತವಾಗಿದೆ. ವಿಷದಂತೆ ಇರುವ ದುಷ್ಕಾಲ ಬಿಟ್ಟು ಶುಭಕಾಲ ಪ್ರಾರಂಭವಾಗುತ್ತಿದೆ. ಮನೆಯವರಿಗೆ ರಕ್ಷಣೆ, ಆತ್ಮಶಕ್ತಿಯ ಬೆಳವಣಿಗೆ. ಕನಸಿನಲ್ಲಿ ಗರುಡ ಕಂಡರೆ ಸಾಮಾಜಿಕ ದೃಷ್ಟಿಕೋನ. ಗರುಡನು ಧಾರ್ಮಿಕ ಅರ್ಥವಲ್ಲದೆ ಸಾಮಾಜಿಕವಾಗಿ ಕೂಡ ಹಲವಾರು ಮಹತ್ವಪೂರ್ಣ ಅರ್ಥಗಳನ್ನು ಹೊಂದಿರಬಹುದು. ನಿಮ್ಮ ಕನಸನ್ನು ಸಮಾಜದ ಮತ್ತು ವೈಯಕ್ತಿಕ ಬದುಕಿನೊಂದಿಗೆ ಜೋಡಿಸಿ ನೋಡಿದಾಗ ಇದನ್ನು ಹೀಗೆ ಅರ್ಥೈಸಬಹುದು. ಸಾಮಾಜಿಕ ಅರ್ಥಗಳು, ನಾಯಕತ್ವ ಮತ್ತು ಪ್ರಭಾವ. ಗರುಡ ಒಂದು ಶಕ್ತಿಶಾಲಿ ಪಕ್ಷಿಯಾಗಿದೆ. ಕನಸಿನಲ್ಲಿ ಗರುಡ ಕಾಣುವುದು ನೀವು ಸಮಾಜದಲ್ಲಿ ಪ್ರಮುಖ ಸ್ಥಾನ ಅಥವಾ ನಾಯಕತ್ವದ ಭೂಮಿಕೆ ಹೊಂದಲಿದ್ದೀರಿ ಎಂಬ ಸೂಚನೆಯಾಗಬಹುದು. ನೀವು ಇತರರ ಮೇಲೆ ಪ್ರಭಾವ ಬೀರಬಲ್ಲ ವ್ಯಕ್ತಿಯಾಗಿ ಬೆಳೆದಿರುವಿರಿ. ಸಹಾಯ ಮತ್ತು ರಕ್ಷಣೆ. ಈ ಕನಸು ನಿಮ್ಮನ್ನು ಸಮಾಜದಲ್ಲಿ ಯಾರೋ ಸಹಾಯ ಮಾಡಲು ಕರೆದಿದ್ದಾರೆ ಅಥವಾ ನೀವು ಯಾರಿಗಾದರೂ ರಕ್ಷಕನಂತೆ ಕಾಣಿಸುತ್ತಿದ್ದೀರಿ ಎಂಬ ಅರ್ಥವುಳ್ಳದ್ದು. ಸಮಾಜದ ಒಳಿತಿಗೆ ಧೈರ್ಯದಿಂದ ನಿಲ್ಲುವ ಶಕ್ತಿ. ನೀವು ಸತ್ಯದ ಪರ ನಿಂತು ಸಮಾಜದ ಅಸಮಾನತೆ ಅಥವಾ ಅನ್ಯಾಯದ ವಿರುದ್ಧ ಧೈರ್ಯದಿಂದ ದನಿ ಎತ್ತಬಹುದು ಎಂಬ ಸಂಕೇತವಾಗಿದೆ. ಗರುಡ ಕನಸು ಸಮಾನತೆ, ಧರ್ಮ, ನೆಚ್ಚಿನ ಮೌಲ್ಯಗಳ ಪೋಷಣೆ ಹಾಗೂ ಸಮಾಜದಲ್ಲಿ ಶುದ್ಧತೆ ಕಾಪಾಡಲು ಆಗುತ್ತಿರುವ ಒಂದು ಸೂಚನೆಯಾಗಿದೆ. ಗರುಡನು ಪೌರಾಣಿಕ ಹಕ್ಕಿಯಾದರೂ ಅದನ್ನು ಮನಸ್ಥಿತಿಯಲ್ಲಿ ಇಟ್ಟರೆ ಸ್ಟ್ರೆಸ್, ಆಂಗ್ಸೈಟಿ ನಿಮ್ಮ ಮೆದುಳಿನ ಫೈಟ್ ಮೆಕ್ಯಾನಿಸಮ್ ಎಂದು ರಚಿಸಬಹುದು.
ವೈಜ್ಞಾನಿಕವಾಗಿ ಗರುಡದ ಕನಸು ನಿಮ್ಮ ಅವಚೇತನದಲ್ಲಿರುವ ಶಕ್ತಿ, ಧೈರ್ಯ, ರಕ್ಷಣಾ ಭಾವನೆ ಅಥವಾ ಉನ್ನತ ಗುರಿಯತ್ತ ಸಾಗುವ ಆಸೆಯನ್ನು ಪ್ರತಿಬಿಂಬಿಸುತ್ತದೆ. ಇದು ಸಂಪೂರ್ಣವಾಗಿ ಮನಸ್ಸಿನ ಆಂತರಿಕ ಪ್ರಕ್ರಿಯೆಯ ಫಲವಾಗಿರಬಹುದು. ಇದನ್ನು ಭಯದಿಂದ ಅಲ್ಲ, ಭಕ್ತಿಯಿಂದ ನೋಡುವ ಕಾಲ ಬಂದಿದೆ. ಇದು ಶಕುನವೋ, ಪವಿತ್ರ ಸಂಕೇತವೋ ಅಥವಾ ಪ್ರಕೃತಿಯ ಎಚ್ಚರಿಕೆ? ನೀವು ಗರುಡವನ್ನು ಕಂಡಿದ್ದೀರಾ? ಎಲ್ಲಿ ಕಂಡಿದ್ದರೆ ಕೆಳಗೆ ಕಾಮೆಂಟ್ ಬಾಕ್ಸ್ನಲ್ಲಿ ಹಂಚಿಕೊಳ್ಳಿ. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.